ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ಮೈಸೂರು ದಸರಾ ಕವಿಗೋಷ್ಠಿಯಲ್ಲಿ ಬಳ್ಳಾರಿಯ ಯುವ ಕವಿಗಳದ್ದೇ ಕಲರವ. ಮೈಸೂರಿನ ಮಾನಸ ಗಂಗೋತ್ರಿಯ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಬಿಎಂ ಶ್ರೀ ಸಭಾಂಗಣದಲ್ಲಿ ದಸರಾ ಪ್ರಯುಕ್ತ ಪ್ರಚುರ ಕವಿಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಪ್ರಚುರ ಕವಿಗೋಷ್ಠಿಯಲ್ಲಿ ಬಳ್ಳಾರಿಯ ಉದಯೋನ್ಮುಖ ಸಾಹಿತಿಗಳಾದ ಆರ್.ಪಿ. ಮಂಜುನಾಥ್ ಹಾಗೂ ಬಿಜಿ ದಿನ್ನೆಯವರು ಭಾಗಿಯಾಗಿದ್ರು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೀತಾ ಇರುವ ಮೈಸೂರು ದಸರಾ ಪ್ರಯುಕ್ತ ಬುಧವಾರ ಪ್ರಚುರ ಕವಿಗೋಷ್ಠಿ ಏರ್ಪಡಿಸಲಾಗಿತ್ತು. ಮಾನಸ ಗಂಗೋತ್ರಿಯ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಬಿಎಂ ಶ್ರೀ ಸಭಾಂಗಣದಲ್ಲಿ ನಡೆದ ಕವಿಗೋಷ್ಠಿಯಲ್ಲಿ ಹೋರಾಟಗಾರರು, ಅಧಿಕಾರಿಗಳು ಸೇರಿದಂತೆ ಸಮಾಜದ ವಿವಿಧ ಕ್ಷೇತ್ರದ ಕವಿ ಮನಸ್ಸಿನವರು ಕವನ ವಾಚಿಸಿದ್ದು ಸಾಹಿತ್ಯ ಪ್ರಿಯರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಒಂದು ಪ್ರಚುರ ಕವಿಗೋಷ್ಠಿಯಲ್ಲಿ ಬಳ್ಳಾರಿಯ ಉದಯೋನ್ಮುಖ ಸಾಹಿತಿಗಳಾದ ಆರ್.ಪಿ. ಮಂಜುನಾಥ್ ಹಾಗೂ ಬಿಜಿ ದಿನ್ನೆಯವರು ಮನದ ಮೂಸೆಯಲ್ಲೇಕೆ ಮನಸ್ತಾಪ ಕವಿತೆ ವಾಚಿಸಿ ನೆರೆದ ಸಾಹಿತ್ಯಾಸಕ್ತರ ಗಮನ ಸೆಳೆದರು. ಬಳ್ಳಾರಿಯಲ್ಲಿ ನಡೆಯುವ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರನ್ನ ಮುಂಗಡವಾಗಿ ಆಹ್ವಾನಿಸಿದ್ರು. ಮತ್ತೋರ್ವ ಉದಯೋನ್ಮುಖ ಕವಿ ಮಾರುತಿ ನಡುವಿ ಮನೆ ಎದೆಯ ನುಡಿ ಕವಿತೆ ವಾಚಿಸಿ ಎಲ್ಲರ ಸಂಗಡ ಇರಲಿ ನಮ್ಮ ಕನ್ನಡ ಎಂದು ಕರೆ ಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಖ್ಯಾತ ಕವಯತ್ರಿ ಡಾಕ್ಟರ್ ಸುಕನ್ಯಾ ಮಾರುತಿ ಮಾತನಾಡಿ, ಎಲ್ಲಾ ಕವಿಗಳ ಕವಿತೆಗಳು ಪ್ರಬುದ್ಧವಾಗಿವೆ. ಆದರೆ ಆಯೋಜಕರ ವಿಷಯ ಬಂಧನದಿಂದಾಗಿ ಕವಿತ್ವದ ಮಹತ್ವ ಕಾಣಸಿಗಲಿಲ್ಲ. ಹಾಗಾಗಿ ಕವಿಗಳಿಗೆ ಬಂಧನಗಳು ಇರಬಾರದು. ಆಗ ಮಾತ್ರ ಎದೆಯ ಕುಲುಮೆಯಲ್ಲಿ ನೂರಾರು ಬಗೆ ಬಗೆಯ ಕವಿತೆಗಳು ಹುಟ್ಟಲು ಸಾಧ್ಯ ಎಂದು ನುಡಿದರು. ಕವಿಗೋಷ್ಠಿಯನ್ನ ಹಿರಿಯ ಸಾಹಿತಿ ಶಿವಾನಂದ ತಗಡೂರು, ಸಾಹಿತಿ ರಾಜೇಂದ್ರ ಪ್ರಸಾದ್ ಹಾಗೂ ನಾಡಿನ 43ಕ್ಕೂ ಹೆಚ್ಚಿನ ಕವಿಗಳು ಭಾಗವಹಿಸಿ ಕವಿತೆ ವಾಚನ ಮಾಡಿದರು. Rangabhoominews, ಮೈಸೂರು. ಸಂಪಾದಕರ ಮೊಬೈಲ್ ಸಂಖ್ಯೆ 9481941999.
ನನ್ನ ಕವನದ ಹೆಸರು ಮನದ ಮೂಸೆಯಲ್ಲೇಕೆ ಮನಸ್ತಾಪ. ನಮ್ಮೂರ ನುಡಿ ಹಬ್ಬಕ್ಕೆ ಕರೆಯಲಿಲ್ಲ, ಕರೆಯೋಲೆಯಲ್ಲಿ ಹೆಸರಿಲ್ಲ. ನಮ್ಮೂರ ನುಡಿ ಹಬ್ಬಕ್ಕೆ ಕರೆಯಲಿಲ್ಲ, ಕರೆಯೋಲೆಯಲ್ಲಿ ಹೆಸರಿಲ್ಲ. ಅವರಿಲ್ಲ, ಇವರಿಲ್ಲ, ಕರೆದವರು ಬರಲೇ ಇಲ್ಲ ಎಂಬಿತ್ಯಾದಿ ಮನಸ್ತಾಪವ ಮೂಲೆಗಿಟ್ಟು ಕೈ ಕೈಯ ಹಿಡಿದು ಹೊನ್ನುಡಿಯ ನುಡಿದು ನಾಡ ದೇವಿಯ ರಥಬೆಳೆದು ಇಡೀ ಜಗಕ್ಕೆ ಪಸರಿಸೋಣ ಕನ್ನಡದ ಒಲವ. ಸಮ್ಮೇಳನವೆಂದರೆ ಭಾರೀ ನಗಾರಿ, ಡೋಲಿನ ಭರ್ಜರಿ, ಸದ್ದು ಗದ್ದಲಿನ ಕುಣಿತವಲ್ಲ. ಸಮ್ಮೇಳನವೆಂದರೆ ಭಾರೀ ನಗಾರಿ, ಡೋಲಿನ ಭರ್ಜರಿ, ಸದ್ದು ಗದ್ದಲಿನ ಕುಣಿತವಲ್ಲ. ಬಿಳಿ ಬಿಳಿ ಬಣ್ಣದ ಬಟ್ಟೆಯ ತೊಟ್ಟು, ಹಕೆಂಬಾವುಟವ ಶಾಲ್ ತೊಟ್ಟು, ವೇದಿಕೆ ಏರಿ ಕಾಲದ ಮಿತಿ ಮೀರಿ ಮಾತಾಡುವ ಹರಟೆ ಮಲ್ಲರ ತಾಣವಲ್ಲ.
ಆಳಕ್ಕಿಳಿದ ತಾಯ್ನುಡಿಯ ನೆನೆದು ಮಹನೀಯರ ನೆನಪಲ್ಲಿ ಆದರ್ಶದ ಬೀಜ ಮನಸ್ಸಲ್ಲಿ ಬಿತ್ತುತ್ತಾ ನುಡಿದೇವಿಯ ಕಳಸ ಮೇಲೆ ಕೆತ್ತಿ ಸಾಗುವ ಹರಕೆಯ ಯಾತ್ರೆಯಾಗಲಿ, ಕನ್ನಡಮ್ಮನ ಜಾತ್ರೆ ಹಸನಾಗಲಿ. ಆದದ್ದು ಆಯಿತು ಎಲ್ಲವನ್ನು ಮರೆತು, ಆದದ್ದು ಆಯಿತು ಎಲ್ಲವನ್ನು ಮರೆತು 67 ವರ್ಷದ ನಂತರ ನಮ್ಮೂರಿಗೆ ಬಂದ ಕನ್ನಡಮ್ಮನ ದೊಡ್ಡ ಜಾತ್ರೆಗೆ ಅಣಿಯಾಗೋಣ. ಬನ್ನಿ, ಪುನಃ ಭೇಟಿಯಾಗೋಣ. ಧನ್ಯವಾದ.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ Rangabhoomi ನ್ಯೂಸ್.